ಈ ಟಿಡಿ ಅಕಾಡೆಮಿಯಲ್ಲಿ ಬಂದು ಕಲಿತಿರುವ ವಿಷಯ ತುಂಬ ಉಪಯುಕ್ತವಾದದ್ದಾಗಿದೆ. ಈಗಿನ ಕಾಲಮಾನದಲ್ಲಿ ಹಣ ಗಳಿಕೆಯು ಒಂದು ಸಾಧನವಾಗಿ ಸ್ಟಾಕ್ ಮಾರ್ಕೆಟ್ ಅನ್ನುವುದು ನಮ್ಮ ಕರ್ನಾಟಕದ ಈ ಭಾಗದಲ್ಲಿ ಅಷ್ಟು ಪರಿಚಯ ಇರಲಿಲ್ಲ. ಟಿಡಿ ಅಕಾಡೆಮಿಯವರು ಈ ಭಾಗದಲ್ಲಿ ತಮ್ಮ ಕಚೇರಿಯನ್ನು ತೆಗೆದು ಇಲ್ಲಿನ ಭಾಗದ ನಮ್ಮೆಲ್ಲರಿಗೂ ಶಿಕ್ಷಣ ಪೂರೈಸುತ್ತಿರುವುದು ಇದೊಂದು ಹೆಮ್ಮೆಯ ವಿಷಯವಾಗಿದೆ. ಇದರ ಸದುಪಯೋಗವನ್ನು ನಾವೆಲ್ಲರೂ ಇಂದು ಪಡೆದುಕೊಳ್ಳಲು ಸಾಧ್ಯವಾಗಿದೆ. ಈ ರೀ ಈ ಈಗಿರುವ ಕಾಲಮಾನದಲ್ಲಿ ನಾವು ಯಾವುದೇ ಬಿಸ್ನೆಸ್ ಆಗಲಿ, ಯಾವುದೇ ಉದ್ಯೋಗವನ್ನಾಗಲಿ, ಯಾವುದೇ ರೀತಿಯ ಹಣ ಗಳಿಕೆಯ ಸಾಧನವನ್ನು ನಾವು ಉತ್ತಮವಾಗಿ ನಡೆಸಲು ಸಾಧ್ಯವಾಗದೇ ಇರುವಂಥವರು ನಮ್ಮ ಕೈಲಾದಷ್ಟು ಮಟ್ಟಿಗೆ ನಮ್ಮ ಧನವನ್ನು ವಿನಿಯೋಗ ಮಾಡಿ ಅದನ್ನು ಅಭಿವೃದ್ಧಿಗೊಳಿಸುವ ಒಂದು ವಿದ್ಯೆಯನ್ನು ಅಕಾಡೆಮಿಯವರು ನಮಗೆ ತಿಳಿಸಿಕೊಟ್ಟಿರುತ್ತಾರೆ. ಆದ್ದರಿಂದ ಇವತ್ತು ನಾವು ಹೆಮ್ಮೆಯಿಂದ ಭಾರತದ ಅತಿ ದೊಡ್ಡ ಕಂಪನಿಯಲ್ಲಿಯೂ ಹಣವನ್ನು ನಮ್ಮ ಹಣವನ್ನು ತೊಡಗಿಸಬಹುದಾಗಿದೆ. ಭಾರತದ ಎಲ್ಲ ರಂಗಗಳಲ್ಲಿಯೂ ಇರುವ ಉತ್ತಮ ಉತ್ತಮ ಕಂಪನಿಗಳಲ್ಲಿ ನಮ್ಮ ಹಣವನ್ನು ತೊಡಗಿಸಿ ಅದರ ಅಭಿವೃದ್ಧಿಯನ್ನು ನಾವು ನಮ್ಮ ವಿಶ್ರಾಂತಿ ಕಾಲದಲ್ಲಿಯೂ ಸಹಿತ ನಮ್ಮ ಹಣ ಅಭಿವೃದ್ಧಿ ಹೊಂದುತ್ತಿರುವನ್ನು ಹೊಂದುತ್ತಿರುವುದನ್ನು ನಾವು ಕಾಣಬಹುದಾಗಿದೆ. ಈ ಒಂದು ಕಾರಣಕ್ಕಾಗಿ ನಾನು ಟಿಡಿ ಅಕಾಡೆಮಿಯವರಿಗೆ ತುಂಬ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಮತ್ತು ಇದರ ಸದುಪಯೋಗ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಭಾಗಗಳಲ್ಲಿಯ ಯುವಕರು, ನಮ್ಮಂಥ ಹಿರಿಯ ನಾಗರಿಕರು ಪ್ರತಿಯೊಬ್ಬರೂ ಇದರ ಲಾಭವನ್ನು ಪಡೆದುಕೊಳ್ಳುವುದು ಸಾಧ್ಯವಾಗಿದೆ. ಈ ರೀತಿಯ ಇದರ ಉಪಯೋಗದಿಂದ ನಮ್ಮ ಭಾಗದ ಜನರಿಗೆ ಎಲ್ಲ ರಂಗಗಳ, ಇವತ್ತು ಆರೋಗ್ಯದ ರಂಗ ಇರ್ಬೋದು, ಔದ್ಯೋಗಿಕ ರಂಗ ಇರ್ಬೋದು, ಪ್ರತಿಯೊಂದು ರಂಗಗಳಲ್ಲಿಯೂ ಸಹಿತವಾಗಿ ಅದರ ಪರಿಚಯ, ಆ ಉದ್ಯೋಗಗಳ ಪರಿಚಯ ಮತ್ತು ಆ ಆ ರಂಗಗಳಲ್ಲಿನ ಯಾವ ರೀತಿ ನಾವು ನಮ್ಮ ಹಣವನ್ನು ತೊಡಗಿಸಿ ಎಲ್ಲ ರಂಗಗಳಲ್ಲಿಯೂ ಸಹಿತ ಅಭಿವೃದ್ಧಿ ಹೊಂದುವುದನ್ನು ನಾವು ಕಾಣಬಹುದಾಗಿದೆ. ಇದರಿಂದ ಸಹಾಯವಾಗಿದೆ. ಮತ್ತು ನಮ್ಮ ವಿದ್ಯಾವಂತ ಯುವಕ ಯುವತಿಯರು ಸಹಿತವಾಗಿ ಇದರ ಸದುಪಯೋಗವನ್ನು ಪಡೆದುಕೊಳ್ಳಲು ಸಾಧ್ಯವಾಗಿದೆ. ಇವತ್ತು ಪ್ರತಿಯೊಂದು ಡಿಗ್ರಿಗಳನ್ನು ಪಡೆದುಕೊಂಡಾಗಲೂ ಮುಂದೆ ಯಾವ ನೌಕರಿಗೆ ಹೋಗಬೇಕು ನಾವು ಅನ್ನುವಂಥ ಒಂದು ಸಮಸ್ಯೆ ಎದುರಾಗಿತ್ತು. ಪ್ರತಿಯೊಬ್ಬರಿಗೂ ಸರ್ಕಾರಿ ನೌಕರಿ ಸಿಗುವುದು ದುರ್ಲಭ. ಹೀಗಿರುವಾಗ ಪ್ರತಿಯೊಬ್ಬರೂ ಸಹಿತವಾಗಿ ತಾವು ಕಲಿತಂಥ ಡಿಗ್ರಿಗಳನ್ನು ಮುಂದಿಟ್ಟುಕೊಂಡು, ತಾವು ಕಲಿತಂಥ ವಿದ್ಯೆಯ ಜೊತೆಗೆ ಈ ಒಂದು ವಿದ್ಯೆಯನ್ನು ಕರಗತ ಮಾಡಿಕೊಂಡು ತಾವು ನೌಕರಿಯ ಸಂಬಳಕ್ಕಿಂತಲೂ ಹೆಚ್ಚಿನ ಒಂದು ಅಭಿವೃದ್ಧಿಯನ್ನು ಮತ್ತು ಹಣ ಗಳಿಕೆಯನ್ನು ಗಳಿಸಲು ಸಾಧ್ಯವಾಗುವಂಥ ಒಂದು ವಿದ್ಯೆಯಾಗಿದೆ. ಆದ್ದರಿಂದ ಇದನ್ನು ಪ್ರತಿಯೊಬ್ಬ ರೈತರೂ ಪಡೆಯಬಹುದು, ಈ ವಿದ್ಯೆಯನ್ನು ಪ್ರತಿಯೊಬ್ಬ ವಿದ್ಯಾವಂತರೂ ಪಡೆಯಬಹುದು. ಪ್ರತಿಯೊಬ್ಬ ಒಂದು ಎಸ್ ಎಸ್ ಎಲ್ ಸಿ ಕಲಿತಂಥ ಒಂದು ವಿದ್ಯಾರ್ಥಿಯಿಂದ ಹಿಡಿದು ಒಬ್ಬ ನಿವೃತ್ತರವರೆಗೂ ಇದರ ಲಾಭವನ್ನು ಪಡೆದುಕೊಳ್ಳಲು ಸಾಧ್ಯವಾಗಿದೆ. ಇದನ್ನು ತಿಳಿಸಿಕೊಡ್ತಕ್ಕಂಥ ಒಂದು ಟಿಡಿ ಅಕಾಡೆಮಿಯ ಶಿಕ್ಷಕ ವರ್ಗದವರು ಮತ್ತು ಅವರ ಸಿಬ್ಬಂದಿ ವರ್ಗದವರು ಪ್ರತಿಯೊಬ್ಬರಿಗೂ ಸರಳವಾಗಿ ಅರ್ಥವಾಗುವಂಥ ಕನ್ನಡ ಭಾಷೆಯಲ್ಲಿಯೇ ಕಲಿಸುತ್ತಿರುವುದು ಅದು ಇನ್ನೂ ಒಂದು ನಮಗೆ ಹೆಚ್ಚಿನ ಲಾಭವನ್ನು ತಂದುಕೊಟ್ಟಿದೆ. ನಮ್ಮಂಥ ಕಲಿಯುವವರಿಗೆ ಇದರಿಂದ ತುಂಬ ಉಪಯೋಗವಾಗಿದೆ. ಈ ರೀತಿಯ ಒಂದು ಈ ಟಿಡಿ ಅಕಾಡೆಮಿಯವರು ಕಲಿಸುವ ಒಂದು ವಿಧಾನಕ್ಕೂ ಇದೇ ಕನ್ನಡದಲ್ಲಿ ಕಲಿಸುವಂಥ ಬೇರೆ ಬೇರೆ ಕಲಿಸುವವರಿಗಿಂತಲೂ ಭಿನ್ನವಾಗಿ, ಸರಳವಾಗಿ, ಸುಲಭವಾಗಿ ಅರ್ಥವಾಗುವಂತೆ ಕೇವಲ ಮೂರೇ ದಿನಗಳಲ್ಲಿ ನಾವು ಈ ಸ್ಟಾಕ್ ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡಲು ಸಶಕ್ತರಾಗುವಂತೆ ನಮ್ಮನ್ನು ತೊಡಗಿಸಿಕೊಳ್ಳಲು ಸಾಧ್ಯವಾಗುವಂಥ ಒಂದು ವಿದ್ಯೆಯನ್ನು ಅವರು ಕಲಿಸಿಕೊಡುತ್ತಾರೆ. ಅದನ್ನು ಸರಳವಾದ ಸೂತ್ರಗಳಲ್ಲಿ ಕಳಿಸಿ ಕಲಿಸಿಕೊಟ್ಟಿರ್ತಾರೆ. ಇದರಿಂದ ನಮಗೆ ತುಂಬ ಉಪಯೋಗವಾಗಿದೆ. ಮತ್ತು ಈ ಹೂ ಸ್ಟಾಕ್ ಮಾರ್ಕೆಟ್, ಷೇರು ಮಾರ್ಕೆಟ್ನಲ್ಲಿ ಯಾವ ರೀತಿಯ ಹಣ ಹೂಡಿಕೆಯನ್ನು ಮಾಡಿದರೆ ನಾವು ಸುರಕ್ಷಿತವಾಗಿರುತ್ತೇವೆ, ಅದರಲ್ಲಿಯೂ ಯಾವ ರೀತಿಯ ಹಣ ಹೂ ಹಣವನ್ನು ಹೂಡಿಕೆ ಮಾಡಬಾರದು ಅನ್ನುವುದನ್ನು ಅದನ್ನು ಮೊದಲು ಕಳಿಸಿಕೊಟ್ಟಿರ್ತಾರೆ. ಅವರು ಯಾವುದೇ ರೀತಿಯಲ್ಲಿ ನಾವು ನಮ್ಮ ಹಣವನ್ನು ಕಳೆದುಕೊಳ್ಳದಾಗದಂತೆ ನಮ್ಮನ್ನು ನಿರ್ಬಂಧಿಸಿರುತ್ತಾರೆ. ಇಂಥ ಈ ರೀತಿಯ ಹೂಡಿಕೆಗಳನ್ನು ನೀವು ಮಾಡಲೇಬಾರದು, ಯಾವುದೇ ಪ್ರಸಂಗದಲ್ಲಿಯೂ ನೀವು ಹಣ ಕಳೆದುಕೊಳ್ಳುವಂಥ ಹೂಡಿಕೆಗಳನ್ನು ಮಾಡಲೇಬಾರದು, ಎಷ್ಟೊತ್ತಿದ್ದರೂ ನೀವು ಹಣ ಗಳಿಸುವಂಥ ಹೂಡಿಕೆಗಳನ್ನೇ ಮಾಡಬೇಕು ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಸಹಿತ ನೀಡಿ ಹಣ ಗಳಿಸುವ ಮಾರ್ಗಗಳನ್ನು ಸವಿಸ್ತಾರವಾಗಿ ಹೇಳಿಕೊಟ್ಟಿರುತ್ತಾರೆ. ಅದು ಇಲ್ಲಿ ಪ್ರಾಮುಖ್ಯವಾದ ಅಂಶವಾಗಿದೆ. ಇದನ್ನೆಲ್ಲ ನಾವು ಮನೆಗಂಡು ಮನಗಂಡು ನಾವು ನಾಳೆಯಿಂದಲೇ ನಮ್ಮ ಕೈಲಾದಷ್ಟು ಹಣವನ್ನು ತೊಡಗಿಸಿ ಅದರಿಂದ ಹೆಚ್ಚಿನ ಲಾಭವನ್ನು ಪಡೆದುಕೊಳ್ಳಲು ನಮ್ಮನ್ನು ಉತ್ಸುಕರನ್ನಾಗಿ ಮಾಡಿದೆ. ಈ ಒಂದು ಟಿಡಿ ಅಕಾಡೆಮಿಯ ನಾವು ಪಡ್ ಪಡೆದಿರುವಂಥ ಒಂದು ಶಿಕ್ಷಣದಿಂದ ಇದು ಇಷ್ಟೆಲ್ಲ ಸಾಧ್ಯವಾಗಿದೆ. ಈ ರೀತಿಯಾಗಿರುವಂಥ ಈ ಅಕಾಡೆಮಿಯ ಲಾಭವನ್ನು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಮ್ಮ ಕನ್ನಡಿಗರು ಇದರ ಲಾಭವನ್ನು ಪಡೆದುಕೊಳ್ಳಲಿ ಅಂತ ನಾವು ಆಶಿಸುತ್ತೇವೆ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.